ಶ್ರೀಮತೇ ರಾಮಾನುಜಾಯ ನಮಃ. ಹರಿ ಓಂ. ವಿಶಿಷ್ಟಾದ್ವೈತ ಪ್ರತಿಪಾದಕರಾದ ಶ್ರೀಮದ್ ರಾಮಾನುಜರು ಶೇಷಾವತಾರಿ ಎಂದೇ ಇತಿಹಾಸ ಪ್ರಸಿದ್ಧರು. ಶೈವ, ಶಾಕ್ತ, ಜೈನ ಹಾಗೂ ಇನ್ನಿತರ ಧರ್ಮ ಮತಗಳ ಮಧ್ಯೆ ನಲುಗುತ್ತಿದ್ದ ಶ್ರೀ ವೈಷ್ಣವ ಧರ್ಮವನ್ನು ಎತ್ತಿ ಹಿಡಿಯಲು ಅವತರಿಸಿದವರೇ ಶ್ರೀರಾಮಾನುಜರು. ರಾಮಾನುಜರಿದ್ದ ಚೋಳರಾಜ್ಯದಲ್ಲಿ ಶೈವ ಮತವನ್ನು ಅನುಸರಿಸದೇ ಇದ್ದವರನ್ನು ನಾನಾ ರೀತಿಯಲ್ಲಿ ಶಿಕ್ಷಿಸುತ್ತಿದ್ದ ಆಡಳಿತವನ್ನು ಗಮನಿಸಿದ ರಾಮಾನುಜರ ಬಲಗೈ ಬಂಟನಂತಿದ್ದ ಕೂರೇಶನು ರಾಮಾನುಜರ ಪ್ರಾಣಕ್ಕೆ ಅಪಾಯ ಇರುವುದನ್ನು ಗಮನಿಸಿ ಇನ್ನೊಬ್ಬ ಆಪ್ತ ಶಿಷ್ಯನಾದ ದಾಶರಥಿಗೆ ಗುರುಗಳನ್ನು ಕರೆದುಕೊಂಡು ಚೋಳರಾಜ್ಯವನ್ನು ಬಿಟ್ಟು ಬೇರೆಡೆಗೆ ಹೋಗುವಂತೆ ಸೂಚಿಸುತ್ತಾನೆ. ಅದರಂತೆ ದಾಶರಥಿ ಹಾಗೂ ಕೆಲವು ಆಪ್ತ ಶಿಷ್ಯರೊಡನೆ ತಮ್ಮ ಇಳಿವಯಸ್ಸಿನಲ್ಲಿ ರಾಮಾನುಜರು ಬಂದು ಸೇರಿದ್ದು ಬಿಟ್ಟಿದೇವನ ರಾಜ್ಯಕ್ಕೆ. ಜನ್ಮತಃ ಶ್ರೀ ವೈಷ್ಣವನಾಗಿ ಜನಿಸಿದ್ದರೂ ತನ್ನ ಧರ್ಮಾಚರಣೆಯನ್ನು ಮರೆತಿದ್ದ ಬಿಟ್ಟಿದೇವನು ರಾಮಾನುಜರು ತನ್ನ ಮಗಳಿಗೆ ಹಿಡಿದಿದ್ದ ಬ್ರಹ್ಮ ಪಿಶಾಚಿಯನ್ನು ಬಿಡಿಸಿದ್ದರಿಂದ ಅವರ ಪ್ರಭಾವಕ್ಕೊಳಗಾಗಿ ಪುನಃ ತನ್ನ ಶ್ರೀ ವೈಷ್ಣವ ಧರ್ಮ ಪಾಲಿಸತೊಡಗಿ ವಿಷ್ಣುವರ್ಧನನಾದನು. ನಂತರ ರಾಮಾನುಜರ ಆಸೆಯಂತೆ ಮೊದಲು ನಂಬಿನಾರಾಯಣ ದೇವಾಲಯವನ್ನು ಕಟ್ಟಿಸಿದನು. ತನ್ನನ್ನು ಭೂಮಿಯಿಂದ ಹೊರತೆಗೆದು ಪೂಜಿಸಬೇಕೆಂದು ಭಗವಂತ ರಾಮಾನುಜರ ಕನಸಿನಲ್ಲಿ ಹೇಳಲಾಗಿ ಇದನ್ನು ವಿಷ್ಣುವರ್ಧನನಿಗೆ ತಿಳಿಸಿ ಹುಡುಕಿ ಹೊರಟಾಗ ಭಗವಂತ ಬೆಟ್ಟದ ಮೇಲಿದ್ದ ತುಳಸಿ ಗಿಡಗಳ ಮಧ್ಯದಲ್ಲಿದ್ದ ಹುತ್ತದೊಳಗಿರುವುದು ಗೋಚರವಾಗಿ ಸುತ್ತಮುತ್ತಲಿನ ಹಳ್ಳಿಗಳಿಂದ ಬಂಡಿ ಬಂಡಿ ಹಾಲು ತರಿಸಿ ಹುತ್ತಕ್ಕೆ ಹಾಕಿದಾಗ ಹುತ್ತ ಕರಗಿ ಕಂಡಿದ್ದು ತಿಮ್ಮಪ್ಪ ಅಥವಾ ಶ್ರೀನಿವಾಸ. ಇಷ್ಟು ಚಂದದ ಮೂರ್ತಿ ಭೂಮಿಯೊಳಗೆ ಹೋಗಿದ್ದು ಹೇಗೆ, ಅದನ್ನು ಕೆತ್ತಿದವರಾರು ಎಂಬ ಪ್ರಶ್ನೆಗೆ ಚರಿತ್ರೆಯಿಂದ ಸಿಗುವ ಉತ್ತರವೇನೆಂದರೆ, ಮುಸಲ್ಮಾನರ ದಾಳಿಗೆ ಭಯಬಿದ್ದ ಊರ ಜನರು ತಮ್ಮ ತಮ್ಮ ಆರಾಧ್ಯ ದೇವರುಗಳನ್ನು ಅವರಿಂದ ರಕ್ಷಿಸಲು ಹೀಗೆ ಭೂಮಿಯೊಳಗೆ ಬಚ್ಚಿಡುತ್ತಿದ್ದರು ಎಂಬುದು. ಹುತ್ತದಿಂದ ತೆಗೆದ ತಿಮ್ಮಪ್ಪನನ್ನು ರಾಮಾನುಜರು ಅಲ್ಲಿಯೇ ಪಕ್ಕದಲ್ಲಿ ಒಂದು ಚಿಕ್ಕ ಚಪ್ಪರ ಹಾಕಿ ಪ್ರತಿಷ್ಠಾಪಿಸಿ ಪೂಜೆ ಆರಂಭಿಸಿದರು.
ತದನಂತರ ವಿಷ್ಣುವರ್ಧನನು ಅಲ್ಲಿ ಒಂದು ಚಿಕ್ಕ ದೇವಾಲಯವನ್ನು ಕಟ್ಟಿಸಿದನು. ರಾಮಾನುಜರ ಕಾಲದಲ್ಲಿ ಕಟ್ಟಿಸಿದ್ದ ಈ ದೇವಾಲಯವು ಅತ್ಯಂತ ಶಿಥಿಲಾವಸ್ಥೆ ತಲುಪಿದ್ದರಿಂದ ಅದನ್ನು ಈಗ ಹೊಸದಾಗಿ ಕಟ್ಟಲು ಪ್ರಾರಂಭ ಮಾಡಲಾಗಿದೆ. ಇಷ್ಟು ವರ್ಷಗಳ ಬಳಿಕ ಇತ್ತೀಚೆಗೆ ಬೆಟ್ಟದ ಮೇಲಿರುವ ಈ ದೇವಸ್ಥಾನಕ್ಕೆ ತಲುಪಲು ಊರ ಜನರು ಕಚ್ಚಾ ರಸ್ತೆಯನ್ನು ಹಾಗೂ ಸರ್ಕಾರದ ವತಿಯಿಂದ ಕಾಂಕ್ರೀಟ್ ರಸ್ತೆ ಹಾಗೂ ವಿದ್ಯುತ್ ದೀಪ ಅಳವಡಿಸಲಾಗಿದೆ. ಇಷ್ಟೆಲ್ಲ ವಿವರಗಳನ್ನು ನೀಡಿದ ಈ ದೇವಸ್ಥಾನ ಇರುವುದು ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಮೇಲುಕೋಟೆಯ ಬಳಿಯ ಕೆರೆ ತೊಂಡನೂರಿನಲ್ಲಿ. ಹೌದು, ಕೆರೆ ತೊಂಡನೂರು. ತಮಿಳಿನಲ್ಲಿ ತೊಂಡ ಎಂದರೆ ಭಕ್ತ ಎಂದರ್ಥ. ಶ್ರೀಹರಿಯ ಭಕ್ತರಿರುವ ಊರು ತೊಂಡನೂರು. ತೊಂಡ ಎಂಬ ಭಕ್ತ ಇದ್ದುದರಿಂದಲೂ ಈ ಹೆಸರು ಬಂತೆಂದು ಹೇಳಲಾಗುತ್ತದೆ. ರಾಮಾನುಜರು ಕೇವಲ ಭಕ್ತಿ ಮಾತ್ರ ಭಕ್ತಿ ಮಾರ್ಗ ಮಾತ್ರವಲ್ಲದೆ ಸಾಮಾಜಿಕ ಕಳಕಳಿಯನ್ನು ಹೊಂದಿದ್ದರೆಂದು ಅಲ್ಲಿ ಅವರ ಪ್ರೇರಣೆಯಿಂದ ಸುತ್ತಮುತ್ತಲ ಹಳ್ಳಿಯ ಜನರಿಂದಲೇ ನಿರ್ಮಿಸಲ್ಪಟ್ಟು ಎಂತಹ ಬೇಸಿಗೆಯ ಪರಿಸ್ಥಿತಿಯಲ್ಲಿಯೂ ಬತ್ತದಿರುವ ತಿರುಮಲ ಸಾಗರ ಎಂದು ರಾಮಾನುಜರಿಂದಲೇ ಅಂಕಿತವಾಗಿರುವ ಈ ಅಗಾಧ ಕೆರೆ ತಿಳಿಸುತ್ತದೆ. ಇಂತಹ ಬೃಹತ್ ಕೆರೆ ಇರುವುದರಿಂದ ಕೆರೆ ತೊಂಡನೂರು ಎಂದು ಈ ಕ್ಷೇತ್ರ ಪ್ರಸಿದ್ಧವಾಗಿದೆ. ಇದೇ ಕ್ಷೇತ್ರದ ಬೆಟ್ಟದ ಮೇಲಿನ ತಿಮ್ಮಪ್ಪನ ಅಥವಾ ಶ್ರೀನಿವಾಸನ ದೇವಾಲಯದ ಪುನರ್ ನಿರ್ಮಾಣ ಕಾರ್ಯ ಶುರುವಾಗಿದ್ದು, ಅದಕ್ಕಾಗಿ ದಾನಿಗಳ ಸಹಾಯದ ಅಗತ್ಯವಿದೆ. ನಮ್ಮ ಧರ್ಮಗುರುಗಳಾದ ಶ್ರೀ ರಾಮಾನುಜರ ಸ್ವಹಸ್ತದಿಂದ ಸ್ಥಾಪಿಸಲ್ಪಟ್ಟ ಚಿಕ್ಕದಾಗಿದ್ದರೂ ಮುದ್ದಾಗಿರುವ ಈ ತಿಮ್ಮಪ್ಪನನ್ನು ಮತ್ತೆ ಪ್ರತಿಷ್ಠಾಪಿಸಿ ಆತನ ಅನುಗ್ರಹಕ್ಕೆ ಪಾತ್ರರಾಗಬೇಕಿರುವುದು ಪ್ರತಿಯೊಬ್ಬ ಶ್ರೀ ವೈಷ್ಣವನ ಕರ್ತವ್ಯವೂ ಆಗಿದೆ. ಆದುದರಿಂದ ಪ್ರತಿಯೊಬ್ಬ ಶ್ರೀ ವೈಷ್ಣವರು ತಮ್ಮ ಕೈಲಾದಂತೆ ಸಹಾಯ ಮಾಡಬೇಕಾಗಿ ಎಲ್ಲ ಶ್ರೀ ವೈಷ್ಣವ ಬಂಧು ಬಾಂಧವರಲ್ಲಿ ಹಾಗೂ ಈ ದೇವಾಲಯದ ಭಕ್ತರಲ್ಲಿ ಒಂದು ವಿನಂತಿ. ಇದು ನಮ್ಮ ದೇವಾಲಯವನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಈ ದೇವಾಲಯದ ಭಕ್ತರು ಹಾಗೂ ಶ್ರೀ ವೈಷ್ಣವ ಬಾಂಧವರು ನಡೆಸಿಕೊಡಬೇಕಾಗಿರುವ ಕರ್ತವ್ಯವೂ ಆಗಿದೆ.
ಇದುವರೆಗೂ ಹೇಳಿದ ಕೆರೆತೊಂಡನೂರು ಕಾಲಕ್ರಮೇಣ ಆಡುಭಾಷೆಯಲ್ಲಿ ಕೆರೆ ತೊಣ್ಣೂರು ಆಗಿದೆ. ಇದುವರೆಗೂ ಈ ವಿಡಿಯೋ ನೋಡಿದ ತಿಮ್ಮಪ್ಪನ ಭಕ್ತಾದಿಗಳು ಹಾಗೂ ಶ್ರೀ ವೈಷ್ಣವ ಬಾಂಧವರು ತಮ್ಮ ಕೈಲಾದಷ್ಟು ಸಹಾಯ ಮಾಡಲು ಇಲ್ಲಿ ತಿಮ್ಮಪ್ಪ ದೇವಾಲಯದ ಅಕೌಂಟ್ ನಂಬರ್ ಮತ್ತು ಸ್ಕ್ಯಾನರನ್ನು ನೀಡಲಾಗಿದೆ. ಇದಕ್ಕಿಂತಲೂ ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ ಆ ದೇವಾಲಯದ ಅರ್ಚಕರಾದ ಗೋಪಾಲಕೃಷ್ಣ ಮಾಮಾರವರ ನಂಬರನ್ನು ಇಲ್ಲಿ ಕೊಡಲಾಗಿದೆ. ಈ ವಿಡಿಯೋ ನೋಡಿದ ಪ್ರತಿಯೊಬ್ಬರೂ ಇದನ್ನು ಶೇರ್ ಮಾಡುವುದರ ಜೊತೆಗೆ ಯಾವ ರೀತಿಯ ಸಹಾಯ ಮಾಡಲು ಸಾಧ್ಯವಾಗುತ್ತದೋ ತಪ್ಪದೇ ಮಾಡಿ. ಭೂಮಿಯಿಂದ ಮೇಲೆದ್ದು ರಾಮಾನುಜರಿಂದ ಪ್ರತಿಷ್ಠಾಪಿತನಾದ ತಿಮ್ಮಪ್ಪ ಆತನ ಭಕ್ತರೆಲ್ಲರಿಗೂ ತನ್ನ ಸೇವೆ ಮಾಡುವ ಅವಕಾಶ ಕೊಟ್ಟಿರುವಾಗ ಅದನ್ನು ಸದುಪಯೋಗ ಮಾಡಿಕೊಂಡು ಆತನ ಕೃಪೆಗೆ ಪಾತ್ರರಾಗಿ ಜನ್ಮ ಸಾರ್ಥಕ ಮಾಡಿಕೊಳ್ಳೋಣ. ಧನ್ಯವಾದಗಳು. ಜೈ ಶ್ರೀಮನ್ನಾರಾಯಣ.